ಎಲ್ರಿಗೂ ನಮಸ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಹೊಸ ಮನೆ ಇದೆ. ಸೊ ಯಾರಿಗೆಲ್ಲ ಬೇಕು ಒಂದು ನೋಡಿ. ಈ ಮನೆ ಜಾಗ ಬಂದುಬಿಟ್ಟು 4.25 ಸೆಂಟ್ಸ್ ಇರುವಂಥದ್ದು ಮಂಗಳೂರಿನ ನೀರಮಾರ್ಗದ ಹತ್ರ. ಸೊ ಯಾರಿಗೆಲ್ಲ ಬೇಕು ನೋಡಿ. ಇದೊಂದು 2 BHK ಒಂದು ಮನೆ. ಸೊ ನಿಮಗೆ ಹೊರಗಡೆಯಿಂದ ಈ ಥರ ಒಂದು ಕಾಣ್ತದೆ. ರೋಡ್ ಸೈಡ್ ಇರುವಂಥದ್ದೇ ಒಂದು ಮನೆ. ರೋಡ್ ಫೆಸಿಲಿಟಿ ಎಲ್ಲ ಒಳ್ಳೆಯದೆ ಅಂತಲೇ ಹೇಳ್ಬೋದು. ಸೊ ಪ್ರೆಸಿಡೆಂಟ್ ಸ್ಕೂಲ್ ಇದೆಯಲ್ಲ, ಅದರ ಹತ್ರ ಬರುವಂಥ ಒಂದು ಮನೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಮನೆಯಿಂದ ನಿಮಗೆ ರೋಡ್ ಸೈಡ್ ಒಂದು ಯಾವ ಥರ ವ್ಯೂ ಇದೆ ಅಂತ ಈ ಒಂದು ಫೋಟೋದಲ್ಲಿ ನೋಡ್ಬೋದು. ಇನ್ನು ಒಳಗೋದ್ರೆ ಈ ಥರ ಹಾಲ್ ನಿಮಗೆ ಸ್ಟಾರ್ಟಿಂಗಲ್ಲಿ ಹಾಲ್ ಸಿಗ್ತದೆ. ಇಲ್ಲೊಂದು ಕಿಟಕಿ ಕೂಡ ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ಫ್ಯಾನೆಲ್ಲ ಒಂದು ಫಿಟ್ ಆಗಿದೆ. ಸೊ ಸ್ಟೈಲಿಶ್ ಆಗಿರುವಂಥ ಒಂದು ಮನೆ ಅಂತಲೇ ಹೇಳ್ಬೋದು. ಕಿಟಕಿ ಎಲ್ಲ ಕೂಡ ನೀವು ನೋಡ್ಬೋದು. ಇದು ಬಂದುಬಿಟ್ಟು ಒಂದು ಬೆಡ್ರೂಮ್. ಸೊ ಕಿಟಕಿ ಎಲ್ಲ ಒಂದು ದೊಡ್ಡದಾಗಿದೆ, ಗಾಳಿ ಬೆಳಕೆಲ್ಲ ಒಂದು ಚೆನ್ನಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಇನ್ನು ಕಿಚನ್ ಅಂತ ಹೋದರೆ ಒಂದು ಫುಲ್ಲಿ ಫರ್ನಿಶ್ಡ್ ಆಗಿರೋ ಒಂದು ಕಿಚನ್ ನಿಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಫುಲ್ ಸ್ಪೇಸ್ ಇದೆ ಅಂತಲೇ ಹೇಳ್ಬೋದು. ಕಿಟಕಿ ಕೂಡ ಇದೆ ನಿಮಗೆ ಒಂದು ಹೊಗೆ ಹೊರಗಡೆ ಹೋಗ್ಲಿಕ್ಕೂ. ಅದೇ ಥರ ಒಂದು ಡೈನಿಂಗ್ ಟೇಬಲ್ ಕೂಡ ಒಂದು ಇಡಲಿಕ್ಕೆ ಡೈನಿಂಗ್ ಹಾಲ್ ಕೂಡ ನಿಮಗೆ ಈ ಒಂದು ಮನೆಯಲ್ಲಿ ಸಿಗ್ತದೆ. ಸೊ ಫುಲ್ಲಿ ಒಂದು ಫರ್ನಿಶ್ಡ್ ಥರ ನಿಮ್ಗೊಂದು ಕಾಣ್ತದೆ ಅಂತಲೇ ಹೇಳ್ಬೋದು ಈ ಒಂದು ಮನೆ. ಇನ್ನು ಆ್ಯಸ್ it is ನಿಮಗೆ ಒಂದು ಕಾಮನ್ ಬಾತ್ರೂಮ್ ನಿಮಗೆ ಈ ಮನೆಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಅದಲ್ಲದೆ ಹೊರಗಡೆ ನಿಮಗೆ ಒಂದು ಕಾರ್ ಇಡ್ಲಿಕ್ಕೆ ಕೂಡ ಒಂದು ಪಾರ್ಕಿಂಗ್ ಸ್ಪೇಸ್ ಕೂಡ ಒಳ್ಳೆದಿದೆ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಗಾರ್ಡನಿಂಗ್ ಕೂಡ ಒಂದು ಮಾಡ್ಬೋದು. ಸೊ ಯಾರಿಗೆಲ್ಲ ಒಂದು ಓನಾಗಿ ಒಂದು ಮನೆ ಬೇಕಂತಾರೆ ನೋಡಿ. ಸೊ ಡೀಟೇಲನ್ನು ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಪ್ರೈಸ್ ಬಂದು 47 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್. ಬೇಕಿದ್ರೆ ಒಂದು ಚರ್ಚೆ ಮಾಡಿ. ಬೇಕಾದವರು ಒಂದು ಸರಿಯಾಗಿ ಒಂದು ಮಾತುಕತೆ ಮಾಡಿ ಒಂದು ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.